ನತ್ವಾ ಸರಸ್ವತೀಂ ದೇವೀಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ ಪಾಣಿನೀಯ ಪ್ರವೇಶಾಯ Laghu Siddanta kaumudi. ಇನ್ನು ಈಗ ಉಪಸರ್ಗ ಸಂಜ್ಞೆಯನ್ನು ಮತ್ತು ಧಾತು ಸಂಜ್ಞೆಯನ್ನು ಎರಡನ್ನೂ ಹೇಳಿದರು. ಯಾಕೆಂದರೆ ಮುಂದಿನ ಸೂತ್ರದಲ್ಲಿ ಉಪಸರ್ಗ ಮತ್ತು ಧಾತು ಅನ್ನುವ ಎರಡು ಪದಗಳನ್ನು ಕೂಡ ಪ್ರಯೋಗ ಮಾಡ್ತಾನೆ. ಅದಕ್ಕೆ ಮೊದಲು ಉಪಸರ್ಗ ಅಂದರೆ ಏನು, ಧಾತು ಅಂದರೆ ಏನು ಅಂತ ಗೊತ್ತಾಗಬೇಕು. ಅದಕ್ಕೋಸ್ಕರವಾಗಿ ಮೊದಲು ಉಪಸರ್ಗ ಮತ್ತು ಧಾತುಗಳನ್ನು ಹೇಳಿದರು. ಈ ಮುಂದಿನ ಸೂತ್ರ ಉಪಸರ್ಗಾದೃತಿ ಧಾತೌ. ಉಪಸರ್ಗಾದೃತಿ ಧಾತೌ ಇದು ಮೂರು ಪದಗಳಿರುವಂಥ ಸೂತ್ರ. ಉಪಸರ್ಗಾತ್ ಋತಿ ಧಾತೌ ಎಂಬುದಾಗಿ. ಇಲ್ಲಿ ಆದ್ಗುಣ ಎಂಬ ಸೂತ್ರದಿಂದಾಗಿ ಆತ್ ಅನ್ನೋದನ್ನು ಅನುವೃತ್ತಿ ಮಾಡಿಕೊಂಡಿದ್ದೇವೆ. ಅದು ಉಪಸರ್ಗಾತ್ ಎನ್ನುವುದಕ್ಕೆ ವಿಶೇಷಣ. ತಥಾಚ ಎಲ್ಲಿ ವಿಶೇಷಣವಾಗುತ್ತೋ ಅಲ್ಲಿ ಒಂದು ಪರಿಭಾಷೆ, ಏನ ವಿಧಿಸ್ತದಂತಸ್ಯ ಅಂತ ಪರಿಭಾಷೆಯಿಂದಾಗಿ ವಿಶೇಷಣವು ತದಂತಕ್ಕೆ ಸಂಜ್ಞೆಯಾಗತ್ತೆ. ಹಾಗಾಗಿ ಅವರ್ಣಾಂತಾತ್ ಉಪಸರ್ಗಾತ್ ಅಂತ ಅರ್ಥ ಸಿಗತ್ತೆ. ಇನ್ನು ಋತಿ ಧಾತೌ ಅಂತ ಇದೆ. ಋತಿ ಧಾತೌ ಅಂತ ಇರುವಾಗ ಅಲ್ಲಿ ಧಾತೌ ಎನ್ನುವುದಕ್ಕೆ ಋತಿ ಎನ್ನುವುದು ವಿಶೇಷಣ. ಹಾಗಾಗಿ ವಿಶೇಷಣವಾದ್ದರಿಂದಾಗಿ ಋತಿ ಎನ್ನುವುದು ಅದು ಸಪ್ತಮ್ಯಂತವಾಗಿ ಗ್ರಹಣೆ ಮಾಡಿದ್ದಾರೆ. ಸಪ್ತಮ್ಯಂತವಾಗಿ ಗ್ರಹಣೆ ಮಾಡಿದಾಗ ಅಲ್ಲಿ ತದಂತ ವಿಧಿಯನ್ನು ಬಾಧಿಸಿ ಯಸ್ಮಿನ್ ವಿಧಿಸ್ತದಾದ ವಲ್ಗ್ರಹಣೆ ಎನ್ನುವಂಥ ಪರಿಭಾಷೆಯಿಂದ ಆದೌ ಅಂತ ಸೇರಿಕೊಳ್ಳುತ್ತೆ. ತಥಾಚ ಋಕಾರಾದೌ ಧಾತೌ ಪರೇ ಅಂತ ಸೂತ್ರಾರ್ಥ ಆಯಿತು. ಇನ್ನು ವೃದ್ಧಿರೇಚಿ ಅನ್ನೋದರಿಂದಾಗಿ ವೃದ್ಧಿ ಅನ್ನೋದನ್ನು ಅನುವೃತ್ತಿ ಮಾಡಿದ್ದೇವೆ. ಏಕಪೂರ್ವಪರಯೋಹೋ ಅನ್ನುವ ಅಧಿಕಾರ ಸೂತ್ರವೂ ಕೂಡ ಅನುವೃತ್ತವಾಗಿದೆ. ತಥಾಚ ಒಟ್ಟು ಸೂತ್ರಾರ್ಥ ಏನು ಸಿಕ್ತು ಅಂದರೆ ಅವರ್ಣಾಂತಾದ್ ಉಪಸರ್ಗಾತ್ ಋಕಾರಾದೌ ಧಾತೌ ಪರೇ ವೃದ್ಧಿ ಏಕಾದೇಶಃ ಸ್ಯಾತ್. ಅಂದರೆ ಸೂತ್ರಾರ್ಥ ಅಕಾರಾಂತವಾದ ಉಪಸರ್ಗದ ಪರದಲ್ಲಿ ಋಕಾರಾದಿಯಾದ ಧಾತುವಿದ್ದರೆ ಪೂರ್ವ ಪರ ಅಚ್ಚುವರ್ಣಗಳ ಸ್ಥಾನದಲ್ಲಿ ವೃದ್ಧಿಯು ಏಕಾದೇಶವಾಗಿ ಬರುತ್ತದೆ ಅಂತ. ಇಲ್ಲಿ ಇದು ಗುಣಕ್ಕೆ ಅಪವಾದ ಸೂತ್ರ. ಯಾಕೆ ಯದ್ಯಪಿ ಉದಾಹರಣೆಯನ್ನು ನೋಡಿದರೆ ಗೊತ್ತಾಗುತ್ತೆ. ಪ್ರ ಋಚ್ಛತಿ ಅಂತ ಇದೆ. ಪ್ರ ಋಚ್ಛತಿ ಅಂತ ಇರುವಾಗ ಇಲ್ಲಿ ಪ್ರ ಎನ್ನುವಂಥದ್ದು ಎಲ್ಲಿ ಪ್ರ ಉಪಸರ್ಗದಲ್ಲಿ ಅಂತ್ಯದಲ್ಲಿ ಅವರ್ಣ ಇದೆ.
ಪರದಲ್ಲಿ ಋಚ್ಛತಿ ಎನ್ನುವಲ್ಲಿ ಋಕಾರ ಅಜ್ವರ್ಣ ಇದೆ.
ಋಕಾರ ಇದೆ.
ಹಾಗಾಗಿ ಆದ್ಗುಣ ಎಂಬ ಸೂತ್ರದಿಂದಾಗಿ ಗುಣ ಬರಬೇಕಿತ್ತು.
ಸರಿ. ಗುಣದಿಂದಾಗಿ ಬರಬೇಕಿತ್ತು.
ಅದಕ್ಕೆ ಅಪವಾದವಾಗಿ, ಗುಣಕ್ಕೆ ಅಪವಾದವಾಗಿ ಈ ಸೂತ್ರವನ್ನು ಹೇಳಿದ್ದರಿಂದಾಗಿ ತಥಾಚ ಏನಾಗುತ್ತೆ ಅಂದರೆ ಇಲ್ಲಿ ವೃದ್ಧಿ ಬರ್ತದೆ. ಹಾಗಾಗಿ ವೃದ್ಧಿ ಅಂತ ಹೇಳಿದರೆ ಅಕಾರ ಮತ್ತು ಋಕಾರದ ಸ್ಥಾನದಲ್ಲಿ ಬರುವಂಥ ವೃದ್ಧಿ. ಅದು ಹಿಂದೆ ಹೇಳಿದಂತೆ ಉರಣ್ರಪರಹ ಅನ್ನೋ ಸೂತ್ರದಿಂದಾಗಿ ಆಕಾರ ಬರುವಾಗ ರಪರವಾಗಿ ಬರುತ್ತೆ.
ಆಕಾರ ರಪರಕ್ಕೆ ಬರ್ತದೆ. ಸರಿ.
ರಪರವಾಗಿ ಬಂದರೆ ಆರ್ ಅಂತ ಬರುತ್ತೆ. ಆವಾಗ ಪೃ ಆರ್ ಛತಿ ಪ್ರಾರ್ಛತಿ ಅಂತ ರೂಪ ಸಿದ್ಧ ಆಗತ್ತೆ ಅಂತ.
ಸರಿ. ಸರಿ.
ಇನ್ನು ಮುಂದೆ ಪರರೂಪ ವಿಧಾಯಕ ಸೂತ್ರವನ್ನು ಹೇಳ್ತಾ ಇದ್ದಾನೆ. ಪರರೂಪ, ಅದಕ್ಕೆ ಏಂಗಿ ಪರರೂಪಂ. ಇಲ್ಲಿ ಇದು ದ್ವಿಪದ ಸೂತ್ರ. ಉಪಸರ್ಗಾದೃತಿ ಧಾತೌ ಅನ್ನೋ ಸೂತ್ರದಿಂದಾಗಿ ಉಪಸರ್ಗಾತ್ ಮತ್ತು ಧಾತೌ ಋತಿ ಅನ್ನೋದನ್ನು ಬಿಟ್ಟು ಉಳಿದದ್ದನ್ನು ಅನುವೃತ್ತಿ ಮಾಡಿದ್ದೇವೆ.
ಸರಿ.
ಆದ್ಗುಣ ಎಂಬ ಸೂತ್ರದಿಂದ ಆತ್ ಅನ್ನುವಂತಹದ್ದು ಅನುವೃತ್ತವಾಗಿದೆ. ಉಪಸರ್ಗಕ್ಕೆ ವಿಶೇಷಣ, ಹಾಗಾಗಿ ಅಕಾರಾಂತವಾದ ಉಪಸರ್ಗ ಅಂತ ಏನ ವಿಧಿಸ್ತದಂತಸ್ಯ ತದಂತ ಗ್ರಹಣ ಆಗುತ್ತೆ. ತಥಾಚ ಅವರ್ಣಾಂತಾದ ಉಪಸರ್ಗಾತ್ ಏಂಗಾದೌ ಧಾತೌ ಪರೇ ಪರರೂಪಂ ಏಕಪೂರ್ವಪರಯೋಹೋ ಅಂತ ಅಧಿಕಾರ.
ಅದೇ
ಹಾಗಾಗಿ ಪರರೂಪಂ ಏಕಾದೇಶ ಸ್ಯಾತ್ ಅಂತ ಸೂತ್ರಾರ್ಥ. ಅಂದರೆ ಅವರ್ಣಾಂತವಾದ ಉಪಸರ್ಗಕ್ಕೆ ಏಂಗ್ ಆದಿಯಾದ, ಏಂಗ್ ಅಂದರೆ ಎ ಓ ಅನ್ನುವುದು, ಆದಿಯಾದ ಧಾತುವು ಪರವಾದಾಗ ಪೂರ್ವ ಪರಗಳ ಸ್ಥಾನದಲ್ಲಿ ಪರರೂಪವು ಏಕಾದೇಶವಾಗಿ ಬರುತ್ತದೆ.
ಇದು. ಸರಿ. ಸರಿ.
ಇದಕ್ಕೆ ಉದಾಹರಣೆ ಯಾವುದು ಅಂತ ಹೇಳಿದರೆ ಪ್ರ ಏಜತೆ ಅಂತ. ಪ್ರ ಏಜತೆ, ಏಜತೆ ಅನ್ನುವಂಥದ್ದು ಒಂದು ಏಜರು ದೀಪ್ತವು ಅಥವಾ ಏಜರು ಕಂಪನಿ ಅಂತ ಎರಡು ಧಾತುಗಳಿದ್ದಾವೆ. ಅದರಲ್ಲಿ ಪ್ರ ಅನ್ನೋದಕ್ಕೆ ರೇಫೋತ್ತರ ಅಕಾರ ಎನ್ನುವುದಿದೆ, ಏಜತೆ ಎನ್ನುವಲ್ಲಿ ಏಕಾರ ಇದೆ.
ಸರಿ.
ಯದ್ಯಪಿ ಇಲ್ಲಿ ವೃದ್ಧಿ ಬರಬೇಕು, ವೃದ್ಧಿರೇಚಿ ಎಂಬ ಸೂತ್ರದಿಂದಾಗಿ ವೃದ್ಧಿ ಬರಬೇಕು.
ಏಕಾರ ಇದೆ. ಪ್ರಯುಜ್ಯತೆ.
ಆ ವೃದ್ಧಿಗೆ ಅಪವಾದವಾಗಿ ಈ ಸೂತ್ರವನ್ನು ಹೇಳಿದ್ದಾರೆ. ಆದ್ದರಿಂದಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಈ ಸೂತ್ರದಿಂದ ಪರರೂಪವೇ ಬರುತ್ತೆ. ಅಂದರೆ ಪರರೂಪ ಅಂದರೆ ಪರದಲ್ಲಿ ಇರುವ ರೂಪ, ಅಂದರೆ ಏಕಾರ ಪರದಲ್ಲಿದೆ, ಅದೇ ಬರುತ್ತೆ.
ಏಕಾರವೇ ಬರ್ತದೆ. ಸರಿ.
ಹಾಗಾಗಿ ಪ್ರೇಜತೆ ಅಂತ ರೂಪ ಸಿದ್ಧ ಆಗುತ್ತೆ. ಪ್ರ ಏಜತೆ ಪ್ರೇಜತೆ ಅಂತ ರೂಪ ಸಿದ್ಧ.
ಪ್ರಯುಜ್ಯತೆ.
ಹೆಚ್ಚಾಗಿ ಪ್ರಕಾಶಿಸುತ್ತಾನೆ ದೀಪ್ತವು ಅನ್ನುವ ಅರ್ಥ ಇಟ್ಟುಕೊಂಡ್ರೆ.
ಸರಿ.
ತಥಾಚ ಉಪ ಓಷತಿ, ಓಷತಿ ಅಂದರೆ ಉಷದಾಹೆ ಅಂತ, ಉಷತಿ ಅಂದರೆ ಉಷದಾಹೆ, ದಾಹ ಆಗುವುದು ಅಂತ ಅರ್ಥ.
ಸರಿ. ಸರಿ.
ಅದಕ್ಕೆ ಉಪ ಓಷತಿ ಅಂತ ಹೇಳಿದರೆ ಅದು ಲಟ್ಲಕಾರದಲ್ಲಿ ಅಕಾರದ ಪರದಲ್ಲಿ ಓಕಾರ ರೂಪವಾದಂತಹ ಧಾತು ಇರೋದರಿಂದಾಗಿ ಉಪ ಓಷತಿ ಎನ್ನುವಲ್ಲಿ ಓಕಾರವೇ ಪರರೂಪವೇ ಆದೇಶವಾಗಿ ಬಂದು ಉಪೋಷತಿ ಅಂತ ರೂಪ ಸಿದ್ಧ ಆಗತ್ತೆ.
ಇದು ವೃದ್ಧಿ ಸೂತ್ರಕ್ಕೆ ಅಪವಾದ ಸೂತ್ರ ಅಂತ. ಇನ್ನು ಅದೇ ರೀತಿಯಾಗಿ ಮುಂದೆ ಇನ್ನೊಂದು ಪರರೂಪವನ್ನೇ ಹೇಳುವಂತಹ ಕೆಲವು ಗಣಗಳನ್ನು ಹೇಳ್ತಾನೆ. ಅದಕ್ಕೆ ಪರರೂಪವನ್ನು ವಿಧಾನ ಮಾಡಲಿಕ್ಕೆ ಮೊದಲು ಒಂದು ಟಿ ಅನ್ನುವಂಥ ಸಂಜ್ಞೆ ಬೇಕು, ಟಿ ಅಂತ. ಆ ಟಿ ಸಂಜ್ಞೆಯನ್ನು ಹೇಳಿದ್ದರಿಂದ ಪರರೂಪಗಳನ್ನು ಹೇಳುವಂಥ ಕೆಲವು ಕಾರ್ಯಗಳಿದ್ದಾವೆ. ಅದಕ್ಕೋಸ್ಕರ ಮೊದಲು ಟಿ ಸಂಜ್ಞೆಯನ್ನು ವಿಧಾನ ಮಾಡ್ತಾನೆ. ಅದಕ್ಕೆ ಮುಂದಿನ ಸೂತ್ರ ಅಚೋಂತ್ಯಾದಿ ಟಿ, ಅಚಹ ಅಂತ್ಯಾದಿ ಟಿ ಎಂಬುದಾಗಿ ಇದು ಮೂರು ಪದಗಳಿರುವಂಥ ತ್ರಿಪದಾತ್ಮಕವಾದಂತಹ ಸೂತ್ರ. ಇಲ್ಲಿ ಅಚಹ ಎನ್ನುವುದು ಷಷ್ಠಿ ವಿಭಕ್ತಿ. ಷಷ್ಠಿ ವಿಭಕ್ತಿಯಲ್ಲಿ ಅದು ಅಂದರೆ ಬಹುವಚನ ಅರ್ಥದಲ್ಲಿ ಏಕವಚನ, ಜಾತ್ಯೇಕವಚನ ಅಂತ ಕರೀತಾರೆ ಅದನ್ನು. ತಥಾಚ ಇಲ್ಲಿ ಅಚಹ ಎನ್ನುವಂತಹದ್ದು ಷಷ್ಠಿ. ಆ ಷಷ್ಠಿ ಇಲ್ಲಿ ಯಾವುದು ಅಂದರೆ ನಿರ್ಧಾರಣ ಷಷ್ಠಿ ಅಂತ ಹೇಳ್ತೇವೆ. ನಿರ್ಧಾರಣ ಷಷ್ಠಿ. ನಿರ್ಧಾರಣ ಷಷ್ಠಿ ಅಂತ ಹೇಳಿದರೆ ಸಮುದಾಯದಿಂದಾಗಿ ಒಂದನ್ನು ಪೃಥಕ್ಕರಿಸಿದರೆ ಅದನ್ನು ನಿರ್ಧಾರಣ ಷಷ್ಠಿ ಅಂತ ಕರೀತಾರೆ. ಸಮುದಾಯ ಉದಾಹರಣೆಗೆ ಹೇಳಬೇಕು ಅಂದರೆ ದೇವಾನಾಂ ಇಂದ್ರಃ ಅಂತ ಹೇಳ್ತೀವಿ. ದೇವತೆಗಳಲ್ಲಿ ಇಂದ್ರ ಶ್ರೇಷ್ಠ ಅಂತ ಹೇಳುವಾಗ ದೇವಾನಾಂ ಇಂದ್ರಃ ಅಂದಾಗ ಅಲ್ಲಿ ದೇವಾನಾಂ ಅನ್ನುವಲ್ಲಿ ಏನು ಷಷ್ಠಿ ಇದೆ ಅದು ನಿರ್ಧಾರಣ ಷಷ್ಠಿ. ಅರ್ಥಾತ್ ಅದಕ್ಕೆ ಅರ್ಥ ಏನು ಬರುತ್ತೆ ಅಂದರೆ ದೇವಾನಾಂ ಮಧ್ಯೆ ಇಂದ್ರಃ ಶ್ರೇಷ್ಠ ಅಂತ. ಅಂದರೆ ದೇವಾನಾಂ ದೇವತೆಗಳ ಮಧ್ಯದಲ್ಲಿ, ಅಂದರೆ ದೇವತೆಗಳನ್ನೆಲ್ಲರನ್ನು ಸೇರಿಸಿ ಒಬ್ಬನನ್ನು ಪೃಥಕ್ಕರಿಸ್ತಾ ಇದ್ದೇವೆ, ಒಬ್ಬನನ್ನು ಪ್ರತ್ಯೇಕವಾಗಿ ಹೇಳ್ತಾ ಇದ್ದೇವೆ. ಆದ್ದರಿಂದಾಗಿ ಅದನ್ನು ನಿರ್ಧಾರಣ ಷಷ್ಠಿ ಅಂತ ಕರೀತಾರೆ. ಅಂದರೆ ನಿರ್ಧಾರಣ ಷಷ್ಠಿಯಲ್ಲಿ ಮಧ್ಯೆ ಅಂತ ಅರ್ಥ ಇಟ್ಟುಕೊಳ್ಬೇಕು, ದೇವಾನಾಂ ಮಧ್ಯೆ ಅಂತ. ಅದೇ ರೀತಿಯಲ್ಲಿ ಪ್ರಕೃತದಲ್ಲೂ ಕೂಡ ಅಚಹ ಅಂತನ್ನೋದು ಬಹುವಚನಾರ್ಥದಲ್ಲಿ ಹೇಳಿದ್ದು, ಆದ್ದರಿಂದ ಅಚಾಂ ಮಧ್ಯೆ ಅಂತ ಅರ್ಥ ಸಿಗುತ್ತೆ, ಅಚಾಂ ಮಧ್ಯೆ. ಆಮೇಲೆ ಅಂತ್ಯಾದಿ ಅಂತ ಇದೆ, ಅಂತ್ಯಾದಿ ಅಂತ. ಇಲ್ಲಿ ಅಂತ್ಯಾದಿ ಅನ್ನೋದಕ್ಕೆ ವಿಗ್ರಹವಾಕ್ಯ ಹೇಗೆ ಎಂದರೆ ಅಂತೆ ಭವಃ ಅಂತ್ಯಃ, ಅಂತೆ ಭವಃ ಅಂತ್ಯಃ, ಅಂತ್ಯಃ ಆದಿಃ ಯಸ್ಯ ತತ್ ಅಂತ್ಯಾದಿ, ಅಂತ್ಯಃ ಆದಿಃ ಯಸ್ಯ ತತ್ ಅಂತ್ಯಾದಿ ಅಂತ. ಅಂದರೆ ಅರ್ಥ ಏನು ಅಂದರೆ ಅಂತ್ಯವೇ ಆದಿಯಾಗಿ ಉಳ್ಳ ಸಮುದಾಯ ಅಂತ ಅರ್ಥ. ಅಂತ್ಯವೇ ಆದಿಯಾಗಿರುವ ಸಮುದಾಯ.
ಅಂತ್ಯವೇ ಆದಿಯಾಗಿರುವ ಸಮುದಾಯ ಅಂತ. ಹಾಗಾದರೆ ಒಟ್ಟು ಸೂತ್ರದ ಅರ್ಥ ಏನಾಗುತ್ತೆ ಅಂತ ಹೇಳಿದರೆ, ಅಚಾಂ ಮಧ್ಯೆ ಯಹ ಅಂತ್ಯಃ ಸಹ ಏವ ಆದಿ ಸಯೇವ ಸಹ ಆದಿ ಯಸ್ಯ ತತ್ ಟಿಸಂನಂ ಸ್ಯಾತ್. ಅದು ಟಿಸಂನೆಯನ್ನು ಹೊಂದುತ್ತೆ. ಅಂದರೆ ಅಚ್ಚುಗಳ ಮಧ್ಯದಲ್ಲಿ ಯಾವುದು ಅಂತ್ಯವೋ ಅದೇ ಆದಿಯಾಗಿರುವ ಸಮುದಾಯಕ್ಕೆ ಟಿ ಎಂಬ ಸಂಜ್ಞೆಯು ಬರುತ್ತದೆ ಅಂತ.
ಬರ್ತದೆ.
ಉದಾಹರಣೆಗೆ ಹೇಳಬೇಕು ಅಂದರೆ ರಾಜನ್ ಅಂತ ಇದೆ. ರಾಜನ್ ಅಂತ, ರಾಜನ್ ಅನ್ನುವಲ್ಲಿ ಎಷ್ಟು ಅಚ್ಚುವರ್ಣಗಳಿದ್ದಾವೆ? ಇಲ್ಲಿ ಎರಡು ಅಚ್ಚುವರ್ಣಗಳಿದ್ದಾವೆ. ರಾ ಅನ್ನುವಲ್ಲಿ ರೇಪೋತ್ತರ ಆಕಾರ, ಜಕಾರೋತ್ತರ ಅಕಾರ.
ಹೌದು. ಚಕಾರ ಉತ್ತರವಾದ ಅಕಾರ,
ಈ ಅಚ್ಚುಗಳ ಮಧ್ಯದಲ್ಲಿ ಅಂತ್ಯವಾದ ಅಚ್ಚಂದ್ರೆ ಯಾವುದು? ಜಕಾರೋತ್ತರ ಅಕಾರ.
ಜಕಾರೋತ್ತರ ಅಕಾರ.
ಜಕಾರೋತ್ತರ ಅಕಾರ. ಅದಕ್ಕೆ ಆದಿ ಯಾವುದು ಅಂದರೆ ಅದೇ ಆದಿ ಆ ಸಮುದಾಯಕ್ಕೆ. ಅಂದರೆ ಅನ್ ಅನ್ನೋ ಸಮುದಾಯಕ್ಕೆ ಆದಿ ಯಾವುದು ಅಂದರೆ ಅದೇ ಆದಿ. ರಾಜನ್ ಅನ್ನುವಲ್ಲಿ ಯಹ ಅಂತ್ಯಃ ಸ ಆದಿಹಿ, ಅದೇ ಆದಿ, ಆ ಸಮುದಾಯಕ್ಕೆ ಅದೇ ಆದಿ.
ಸರಿ.
ಹಾಗಾಗಿ ಆ ಅಕಾರಕ್ಕೆ ಏನಿದೆ ಅಲ್ವಾ, ಅಂದರೆ ಆ ಸಮುದಾಯಕ್ಕೇನೆ, ಅಂದರೆ ಅನ್ ಅನ್ನೋದಕ್ಕೆ, ರಾಜನ್ ಅನ್ನುವಲ್ಲಿ ಅನ್ ಎನ್ನುವುದಕ್ಕೆ ಟಿ ಎಂಬ ಸಂಜ್ಞೆಯು ಬರುತ್ತದೆ ಅಂತ ಅರ್ಥ.
ಸರಿ.
ಅದೇ ರೀತಿಯಲ್ಲಿ ಮನಸ್ಸಂತ ಇತ್ತು ಅಂದರೆ, ಮನಸ್ಸಂತ ಇದ್ದಾಗ ಮನಸ್ಸನ್ನುವಲ್ಲಿ ಕೊನೆಯಲ್ಲಿ ಇರುವ ಅಚ್ವರ್ಣ ಅಂದರೆ ಅಸ್, ಅ ಅನ್ನೋದು, ಅದರ ಪರದಲ್ಲಿ ಅಸ್ ಅಂತ ಇದೆ.
ಮನಸ್ಸು ಅಕಾರ. ಸರಿ.
ಆದ್ದರಿಂದ ಆ ಸಮುದಾಯಕ್ಕೆ ಅಸ್ ಎನ್ನುವುದಕ್ಕೆ ಏನು ಬರುತ್ತೆ? ಟಿ ಎಂಬ ಸಂಜ್ಞೆಯು ಬರುತ್ತದೆ.
ಬರುತ್ತೆ. ಸರಿ.
ಅಕಸ್ಮಾತ್ ಏನಾದರೂ ಅಜ ಅಂತ ಶಬ್ದ ಇದೆ, ಅಜ ಅಜ ಎನ್ನುವ ಶಬ್ದವಿದ್ದಾಗ ಇಲ್ಲಿ ಅಚಾಂ ಮಧ್ಯೆಯ ಅಂತ್ಯಃ ನಾಮ ಜಕಾರೋತ್ತರ ಅಕಾರ ಸಯೇವ ಆದಿಹಿ, ಅದಕ್ಕೆ ಅದೇ ಆದಿ ಅಂದರೆ ಅಕಾರವೇನೆ, ಕೇವಲ ಅಕಾರಕ್ಕೆ.
ಅಜ. ಸರಿ.
ಎಲ್ಲಿಯಾದರೂ ಹಲ್ಲಿಂದ ಸಹಿತವಾದಂಥ ಅಜ್ವರ್ಣ ಇದ್ದರೆ ಆಗ ಏನಾಗತ್ತೆ ಅಂದರೆ ಅದಕ್ಕೇನೆ ಹಲ್ ಸಹಿತವಾಗಿ ಅಜ್ವರ್ಣಕ್ಕೆ ಟಿಸಂನೆ ಬರುತ್ತೆ. ಎಲ್ಲಿ ಹಲ್ ಇರೋದಿಲ್ವೋ ಕೇವಲ ಅಚ್ಚಿತ್ತು ಅಂದರೆ ಅದಕ್ಕೆ ಮಾತ್ರ ಟಿಸಂನೆ ಎನ್ನುವಂತಹದ್ದು ಬರುತ್ತದೆ ಅಂತ ಅರ್ಥ.
ಸರಿ. ಸರಿ. ಸರಿ.
ಹಾಗಾಗಿ ತಥಾಚ ಇದಕ್ಕೆ ಟಿಸಂನೆ ಬಂತೀಗ. ಇದರ ಪ್ರಯೋಜನ ಏನು ಹಾಗಾದರೆ, ಈ ಸಂಜ್ಞೆಯ ಪ್ರಯೋಜನ ಏನು ಅಂತ ಕೇಳಿದರೆ ಆ ಪ್ರಯೋಜನವನ್ನು ಹೇಳ್ತಾ ಇದ್ದಾರೆ.
ಪ್ರಯೋಜನಗಳು. ಸರಿ.
ಏನು ವಾರ್ತಿಕದಲ್ಲಿ ಹೇಳ್ತಾರೆ, ಶಕಂದ್ವಾದಿಷು ಪರರೂಪಂ ವಾಚ್ಯಂ. ಇದು ಮೂರು ಪದಗಳಿರುವಂತಹ ವಾರ್ತಿಕ. ಶಕಂದ್ವಾದಿಷು ಪರರೂಪಂ, ಶಕಂದ್ವಾದಿಷು ಪರರೂಪಂ ವಾಚ್ಯಂ ಅಂತ.
ಆದಿಷು
ಇಲ್ಲಿ ಶಕಂದ್ವಾದಿಷು ಪರರೂಪಂ ವಾಚ್ಯಂ ಅಂತ ಹೇಳಿದರೆ ಶಕಂದ್ವಾದಿಷು ಸಿದ್ಧಯೇ ಪರರೂಪಂ ವಾಚ್ಯಂ ಅಂತ, ಸಿದ್ಧಯೇ ಅನ್ನೋದನ್ನು ಇಟ್ಟುಕೊಳ್ಳಬೇಕು. ಅಂತೂ ಶಕಂದ್ವಾದಿ ರೂಪಗಳು ಸಿದ್ಧ ಆಗೋದಕ್ಕೋಸ್ಕರ ಪರರೂಪವನ್ನು ಹೇಳಬೇಕು ಅಂತ ಅರ್ಥ ಅದಕ್ಕೆ. ಅಂದರೆ ಒಟ್ಟು ಈ ಅಂದರೆ ಈ ಶಕಂದು ಶಬ್ದವೇ ಆದಿಯಾಗಿರುವ ಒಂದು ಗಣ ಇದೆ. ಗಣವನ್ನು ಹೇಳ್ತಾನೆ ಮುಂದೆ. ಶಕಂದು, ಕರ್ಕಂದು, ಮನೀಷ, ಹಲೀಷ ಅಂತೆಲ್ಲ ಕೆಲವು ಶಬ್ದಗಳನ್ನು ಆ ಗಣದಲ್ಲಿ ಪಠನೆ ಮಾಡಿದ್ದಾನೆ. ಆ ಗಣದಲ್ಲಿ ಪಠನೆ ಮಾಡಿದಾಗ ಆ ಶಬ್ದಗಳಿಗೆ ಅಂದರೆ ಶಕಂದುಹು ಆದಿಹಿ ಯಸ್ಯ ಗಣಸ್ಯ, ಶಕಂದುಹು ಆದಿಹಿ ಯಸ್ಯ ಗಣಸ್ಯ, ಯಾವ ಗಣದಲ್ಲಿ ಶಕಂದು ಶಬ್ದವೇ ಆದಿಯಲ್ಲಿದೆಯೋ ಆ ಗಣ ಅಂತ ಅರ್ಥ. ಹಾಗಾಗಿ ಅಂತಹ ಗಣದಲ್ಲಿ ಪಠಿತವಾದ ಶಬ್ದಗಳಿಗೆ ಪರರೂಪವನ್ನು ಹೇಳಬೇಕು ಅಂತ. ಅಂದರೆ ಯಾಕೆ ಇದನ್ನು ವಾರ್ತಿಕ ಹೇಳಿದ್ದು ಅಂದರೆ, ಯದ್ಯಪಿ ಒಂದು ಏನು ಅಂತಂದರೆ ಇದಕ್ಕೆ ಶಕ ಅಂದು ಅಂತ ಇದ್ದಾಗ ಶಕ ಪ್ಲಸ್ ಅಂದು ಈ ಹೀಗೆ ಇರುವಾಗ ಇದಕ್ಕೆ ಇಲ್ಲಿ ಪರರೂಪವನ್ನು ಹೇಳುವ ಸೂತ್ರ ಇಲ್ಲ, ಯಾವುದು ಕೂಡ ಮಹರ್ಷಿಗಳು ಹೇಳಿಲ್ಲ ಶಕ ಅಂದು ಅಂತ. ಆದರೆ ಶಕಂದು ಅಂತ ಪರರೂಪ ಬಂದಿರುವ ರೂಪಗಳು ಲೋಕದಲ್ಲಿ ಸಿದ್ಧವಾಗಿದೆ. ಆ ರೂಪಗಳು ಲೋಕದಲ್ಲಿ ಸಿದ್ಧವಾಗಿದೆ, ಆದ್ದರಿಂದ ಅದನ್ನು ಕೂಡಿಸಬೇಕು. ಅದಕ್ಕೆ ವಾರ್ತಿಕಕಾರರು ಏನು ಮಾಡಿದರು ಅಂದರೆ ಪರರೂಪವನ್ನು ಹೇಳಬೇಕು ಅಂತ. ಅಲ್ಲಿ ಸಿದ್ಧವಾಗಿದೆ ಅಂತಂದ ಮೇಲೆ ಅಂದರೆ ಲಕ್ಷಣ ಇಲ್ಲದೆ, ಲಕ್ಷಣ ಅಂದರೆ ಸೂತ್ರ, ಸೂತ್ರವಿಲ್ಲದೆ ಸಿದ್ಧವಾಗಿದೆ ಅಂದ ಮೇಲೆ ಅದು ನಿಪಾತ ಅಲ್ವೇ? ನಿಪಾತ ಅಂದರೆ ಅದಕ್ಕೆ ಸೂತ್ರವನ್ನು ಹೇಳಬೇಕು ಅಂತಿಲ್ಲ, ಹಾಗೆ ಇರುತ್ತೆ ಅದು. ಆದ್ದರಿಂದ ಮತ್ತೆ ಇದನ್ನು ಯಾಕೆ ಹೇಳಿದ್ದು ಅಂದರೆ ಅದನ್ನು ಯಾಕೆ ಅಂತ ಹೇಳಿದರೆ ಶಕಂದ್ವಾ ಅದಕ್ಕೋಸ್ಕರ ಹೇಳಿದ್ದು. ಶಕಂದು ಅನ್ನುವ ರೂಪ ಸಿದ್ಧಯೇ, ಅದರ ಸಿದ್ಧಿಗೋಸ್ಕರವಾಗಿ ಪರರೂಪ ಅಂತ ಹೇಳ್ತಿದ್ದಾರೆ, ಸಿದ್ಧಿಗೋಸ್ಕರ. ಹಾಗಾಗಿ ಇಲ್ಲಿ ಉದಾಹರಣೆಗಳು ಏನು ಅಂದರೆ ಶಕ ಅಂದುಹು ಅಂತ ಇರುತ್ತೆ. ಶಕ ಅಂದುಹು ಅಂತ ಇದ್ದಾಗ ಅಲ್ಲಿ ಶಕ ಮತ್ತು ಅಂದುಹು ಅನ್ನುವಲ್ಲಿ ಯದ್ಯಪಿ ಅಕಸ್ಸವರ್ಣೇ ದೀರ್ಘ ಎಂಬ ಸೂತ್ರದಿಂದಾಗಿ ದೀರ್ಘ ಬರಬೇಕಿತ್ತು, ಅದಕ್ಕೆ ಅಪವಾದವಾಗಿ ಈ ವಾರ್ತಿಕದಿಂದಾಗಿ ಏನು ಬರುತ್ತೆ, ಪರರೂಪ ಎನ್ನುವುದು ಬಂದು ಅಂದುಹು ಅನ್ನುವಲ್ಲಿರುವ ಅಕಾರವೇ ಬಂದು ಶಕಂದುಹು ಅಂತ ಹೇಳ್ತಾರೆ. ಅಂದರೆ ಅಂದುಹು ಅನ್ನುವಲ್ಲಿ ಟಿಸಮ್ನೆ ಏನಿರುತ್ತಲ್ವ, ಆ ಟಿಸಮ್ನೆಗೆ ಮಾತ್ರ ಪರರೂಪ ಬರುತ್ತೆ, ಟಿಸಮ್ನೆಗೆ ಮಾತ್ರ. ಅಂದರೆ ಶಕ ಅನ್ನುವಲ್ಲಿರುವ ಕಕಾರೋತ್ತರ ಅಕಾರಕ್ಕೆ ಪರರೂಪ ಎನ್ನುವುದು ಬರುತ್ತೆ. ಹಾಗಾಗಿ ಶಕಂದುಹು, ಅದೇ ರೀತಿ ಕರ್ಕಂದುಹು. ಇನ್ನೊಂದು ಮನಸ್ಸು ಈಶಾ, ಮನಸ್ಸು ಈಶಾ ಅಂತ ಇದೆ. ಮನಸ್ಸು ಈಶಾ ಅಂತ ಇರುವಾಗ ಅಲ್ಲಿಯೂ ಕೂಡ ಮನಸ್ಸನ್ನುವಲ್ಲಿ ಅಸ್ಯನ್ನುವುದಕ್ಕೆ ಟಿಸಮ್ನೆ ಆದ್ರಿಂದ ಟಿಸಮ್ನೆಗೆ ಪರರೂಪ ಬರುತ್ತೆ ಅಂತ ಹೇಳಿದ್ರಿಂದ ಈ ಎನ್ನುವ ಈಕಾರವೇ ಆದೇಶವಾಗಿ ಬಂದು ಮನೀಷಾ ಅಂತ ರೂಪ ಸಿದ್ಧ ಆಗತ್ತೆ. ಇನ್ನು
ಈ ಟಿ ಅನ್ನೋದು ಎಲ್ಲ ಕಡೆ ಬರ್ತದೆ ಈಗ.
ಹಾಂ, ಎಲ್ಲ ಕಡೆಯಲ್ಲೂ ಬರುತ್ತೆ. ಎಲ್ಲೆಲ್ಲಿ ಅವಕಾಶ ಇದೆಯೋ ಅಲ್ಲೆಲ್ಲ ಕಡೆಯಲ್ಲೂ ಕೂಡ ಬರುತ್ತೆ ಟಿಸಂಜ್ಞೆ.
ಅಲ್ಲ, ಈಗ ಉಪ ಇಂದ್ರ ಅನ್ನೋದೆಲ್ಲ ಎಲ್ಲ ದೃಷ್ಟಾಂತಗಳು ಅಲ್ಲೂ ಕೂಡ ಈ ಟಿಸಂಜ್ಞೆ ಬರ್ತದ?
ಹೌದೌದು, ಉಪ ಇಂದ್ರಹ ಅನ್ನುವಲ್ಲೂ ಕೂಡ ಉಪ ಎನ್ನುವಲ್ಲಿರುವ ಪಕಾರೋತ್ತರ ಅಕಾರಕ್ಕೆ ಟಿಸಂಜ್ಞೆ ಇದ್ದೇ ಇದೆ. ಆದರೆ ಮತ್ತೆ ಟಿಸಂಜ್ಞೆ ಇದೆ ಅಂದಮೇಲೆ ಪರರೂಪ ಬರಬೇಕಲ್ವಾ ಅಂದರೆ ಪರರೂಪ ಬರಲ್ಲ.
ಇದೆ ಇದೆ.
ಯಾಕೆ ಅಂದರೆ ಅದು ಶಕಂದ್ವಾದಿ ಗಣದಲ್ಲಿ ಪಠಿತವಾಗಿಲ್ಲ ಉಪೇಂದ್ರ ಅನ್ನೋದು,
ಸರಿ ಸರಿ
ಹಾಗಾಗಿ ಬರೋದಿಲ್ಲ. ಹಾಗಾಗಿ ಎಲ್ಲ ಕಡೆಯಲ್ಲೂ ಕೂಡ ಈ ಟಿಸಂಜ್ಞೆ ಅನ್ನೋದು ಬಂದೇ ಬರುತ್ತೆ.
ಸರಿ ಸರಿ ಸರಿ.
ಇನ್ನು ಇಷ್ಟಾದ ನಂತರ ಕೊನೆಯದಾಗಿ ಒಂದನ್ನು ಹೇಳ್ತಾನೆ. ಏನು? ಆಕೃತಿಗಣೋಯಂ ಮಾರ್ತಂಡಃ. ಇಲ್ಲಿ ಮಾರ್ತ ಅಂಡಃ, ಮಾರ್ತ ಅಂಡಃ ಅಂತ ಇದ್ದಾಗ ಇಲ್ಲಿ ಪರರೂಪ ಬಂದಿದೆ. ಆದರೆ ಈ ಮಾರ್ತಂಡ ಎನ್ನುವ ಶಬ್ದ ಏನಿದೆ ಅಲ್ವಾ, ಇದು ಇದರಲ್ಲಿ ಅಂದರೆ ಶಕಂದ್ವಾದಿ ಗಣದಲ್ಲಿ ಪಠಿತವಾಗಿಲ್ಲ. ಇದು ಶಕಂದ್ವಾದಿ ಗಣದಲ್ಲಿ ಪಠಿತವಾಗಿಲ್ಲ, ಆದರೂ ಇಲ್ಲಿ ಪರರೂಪ ಬಂದಿದೆ.
ಹಾಗಿಲ್ಲ. ಸರಿ
ಅದು ಸಿದ್ಧರೂಪ, ಸಿದ್ಧರೂಪ.
ಸರಿ
ಆದರೆ ಪರರೂಪ ಹೇಗಿಟ್ಟುಕೊಳ್ಳೋದು ಅಂದರೆ ಅದಕ್ಕೆ ಏನು ಹೇಳಿದರು ಅಂದರೆ, ಗಣದಲ್ಲಿ ಸೇರದೇ ಇರುವ ಶಬ್ದಗಳಿದ್ದಾಗಲೂ ಕೂಡ ಅದೇ ರೀತಿ ಕಾಣಿಸಿದರೆ, ಪರರೂಪ ಇರುವಂತಹ ರೂಪಗಳು ಕಾಣಿಸಿದರೆ, ಶಬ್ದಗಳು ಕಾಣಿಸಿದರೆ ಅದನ್ನು ಇದರಲ್ಲಿ ಇದೆ ಅಂತ ಇಟ್ಟುಕೊಳ್ಳಬೇಕು. ಅದಕ್ಕೆ ಆಕೃತಿ ಗಣೋಯಂ ಅಂತ ಹೇಳಿದರು.
ಸರಿ.
ಆಕೃತ್ಯ ಗಣ್ಯತೆ ಇತಿ ಆಕೃತಿಗಣಃ ಅಂದರೆ ಸ್ವರೂಪದಿಂದ ತಿಳಿಯಲ್ಪಡುವವುಗಳು ಅಂತ ಅರ್ಥ.
ಗಣ.
ಅಂದರೆ ಯಾವ ಶಬ್ದದಲ್ಲಿ ಪರರೂಪವು ತೋರುತ್ತದೆಯೋ ಅದನ್ನು ವಿಧಿಸುವ ಸೂತ್ರ ಇರೋದಿಲ್ಲವೋ ಅಂಥವುಗಳು ಕೂಡ ಈ ಗಣದಲ್ಲೇ ಸೇರಿಬಿಡ್ತಾವೆ ಅಂತ ಇಟ್ಟುಕೊಳ್ಳಬೇಕು. ಅಂಥವುಗಳೇನಿದ್ದಾವೋ ಆ ಶಬ್ದಗಳು ಅವುಗಳು ಕೂಡ ಇದರಲ್ಲೇ ಸೇರಿಬಿಡ್ತಾವೆ ಅಂತ ತಿಳಿಬೇಕು ಅಂತ.
ಸರಿ.
ಇನ್ನು ಆಕೃತಿಗಣ ಅಂತಂದರೆ ಹೀಗೆ ಅಂತ ಅರ್ಥ. ಅದಕ್ಕೆ ಉದಾಹರಣೆ ಯಾವುದು ಅಂದರೆ ಮಾರ್ತಂಡ, ಮಾರ್ತ ಪ್ಲಸ್ ಅಂಡ, ಅದು ಶಕಂದು ಅನ್ನುವ ರೂಪದಂತೆ ಇಲ್ಲೂ ಪರರೂಪ ಬಂದಿದೆ. ಆದ್ದರಿಂದಾಗಿ ಇದನ್ನು ಕೂಡ ಆ ಗಣದಲ್ಲಿ ಇದೆ ಅಂತ ಇಟ್ಟುಕೊಳ್ಳಬೇಕು ಅಂತ ಹೇಳ್ತಾರೆ.
ಸರಿ ಸರಿ ಸರಿ
ಹೀಗೆ ಇಲ್ಲೂ ಕೂಡ ದೀರ್ಘಕ್ಕೆ ಅಪವಾದವಾಗಿ, ಇದು ಸವರ್ಣ ದೀರ್ಘಕ್ಕೆ ಅಪವಾದವಾಗಿ ಈ ಸೂತ್ರದ ಈ ವಾರ್ತಿಕದಿಂದಾಗಿ ಪರರೂಪ ಬಂದಿದೆ ಅಂತ ತಿಳಿಬೇಕು ಅಂತ.
ಸರಿ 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 ಸರಿ.
ಇಷ್ಟು ಮತ್ತೆ ನಾಳೆ ಮಾಡೋಣ ಸ್ವಾಮಿ.
ಆಯ್ತು ಆಯ್ತು ಆಯ್ತು.
ಆಯ್ತು, ನಾನಿವತ್ತು ರೆಕಾರ್ಡ್ ಎಲ್ಲ ಕಳಿಸ್ತೀನಿ ಸ್ವಾಮಿ. ಅದನ್ನು ಅಂದರೆ ಫೈಲು ದೊಡ್ಡದಾಗ್ತಾ ಇದೆ ಅದು ಆ್ಯಕ್ಚುಲಿ ನಾನು ರೆಕಾರ್ಡ್ ಮಾಡಿದ್ದೀನಿ, ಎಲ್ಲ ಪ್ರತಿ ಪಾಠಗಳನ್ನು ರೆಕಾರ್ಡ್ ಮಾಡಿರ್ತೀನಿ ಸ್ವಾಮಿ.
ಹೌದು. ಸರಿ ಸರಿ.
ಅದು ಸ್ವಲ್ಪ ಯೂಟ್ಯೂಬಿಗೆ ಹಾಕಿ ಮಾಡಬೇಕು ಅದನ್ನು, ಅಂದರೆ ಫೈಲ್ ದೊಡ್ಡದಾಗ್ತಾ ಹೀಗೆ ಹಾಗೆ ಕಳಿಸ್ಲಿಕ್ಕೆ ಬರ್ತಾ ಇಲ್ಲ.
ಆಯ್ತು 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 ಆಯ್ತು.
ಆಯ್ತು ಆಯ್ತು, ನಮಸ್ಕಾರ ಸ್ವಾಮಿ.